ಹಳೆ ಕಲ್ಲು ಹೊಸ ಬಿಲ್ಲು, ಬ್ರಹ್ಮಾಂಡ ಭ್ರಷ್ಟಾಚಾರ. ಒಂದೇ ಕಾಮಗಾರಿಗೆ ಎರಡೆರಡು ಪ್ರತ್ಯೇಕ ಬಿಲ್ಲು. ಯಾವ ರೀತಿ ಪ್ರತ್ಯೇಕವಾಗಿ ಬಿಲ್ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಹಳೆ ಕಲ್ಲು ಹೊಸ ಬಿಲ್ಲು, ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದಾರೆ. ಒಂದೇ ಕಾಮಗಾರಿಗೆ ಎರಡೆರಡು ಪ್ರತ್ಯೇಕ ಬಿಲ್. ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರ ನಡೆದಿದೆ. ಸಿಸಿ ರಸ್ತೆಗೆ ಎರಡು ಪ್ರಾಧಿಕಾರಗಳಿಂದ ಬಿಲ್ ಮಾಡಿ ಲೂಟಿಯನ್ನ ಹೊಡೆಯಲಾಗಿದೆ. ಒಂದೇ ಕಾಮಗಾರಿಗೆ ಎರಡು ಬಿಲ್ ಪಡೆದಿರುವ ಆರೋಪ ಕೇಳಿಬಂದಿದೆ. ದೇವನಹಳ್ಳಿ ತಾಲೂಕಿನ ರಾಯಸಂದ್ರದಲ್ಲಿ ಕಾಮಗಾರಿ nirmithi kendra 10 ಲಕ್ಷ ಮತ್ತು ಗ್ರಾಮ ಪಂಚಾಯಿತಿ 5 ಲಕ್ಷ ಬಿಲ್. ಪಿಡಿಒಗೆ ರಾಯಸಂದ್ರ ಗ್ರಾಮಸ್ಥರಿಂದ ತರಾಟೆ ತೆಗೆದುಕೊಳ್ಳಲಾಗಿದೆ. nirmithi kendra ಇದಕ್ಕೆ ಕಾಮಗಾರಿಯನ್ನ ಮಾಡ್ತಾ ಇದ್ರು. ರಾಯಸಂದ್ರದ ಸಿಸಿ ರಸ್ತೆ ಕಾಮಗಾರಿಯಲ್ಲಿ ಭಾರಿ ಅವ್ಯವಹಾರ ನಡೆದಿದೆ. ಎರಡು ಬಿಲ್ ಮಾಡಿರುವ ಬಗ್ಗೆ ತನಿಖೆಯನ್ನ ನಡೆಸಲು ಒತ್ತಾಯವನ್ನ ಮಾಡ್ತಿದ್ದಾರೆ. ಹೌದು, ಎರಡು ಬಿಲ್ ಅನ್ನ ಯಾವ ರೀತಿ ಕೊಟ್ರು, ಅದೆಂಗೆ ಸಾಧ್ಯ ಆಗುತ್ತೆ ಎರಡು ಬಿಲ್ ಅನ್ನ ನೀಡ್ಲಿಕ್ಕೆ? ಈ ರೀತಿಯಾಗಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡ್ತಾ ಇದ್ರೆ ಈಗ ಸದ್ಯಕ್ಕೆ ಅಭಿವೃದ್ಧಿ ಕಾರ್ಯಗಳು ಎಲ್ಲಿ ಹೋಗ್ತಾ ಇದೆ, ಹೆಂಗ್ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಒಂದೇ ಕಾಮಗಾರಿಗೆ ಎರಡೆರಡು ಬಿಲ್ ಕೊಡ್ತಾರೆ ಅಂದ್ರೆ ಹೆಂಗ್ ಸಾಧ್ಯ ಆಗುತ್ತೆ? ಹಾಗಾಗಿ ಇದನ್ನ ತನಿಖೆ ಮಾಡ್ಲೇಬೇಕು ಅಂತ ಗ್ರಾಮಸ್ಥರು ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
ಅಂದರೆ ವರ್ಗ 1, ಅದರಲ್ಲಿ 4,99,000. ನಾವು ಏಪ್ರಿಲಲ್ಲೇ ಗ್ರಾಮ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಆಕ್ಷನ್ ಪ್ಲಾನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಆಕ್ಷನ್ ಪ್ಲಾನಲ್ಲಿ ಈ ವರ್ಕ್ನ ಸೇರಿಸಿದ್ವಿ. ಎಲ್ಲಿ ಅಂತಂದರೆ ರಾಯಸಂದ್ರ ಗ್ರಾಮದ ಮುನಿಕೃಷ್ಣಪ್ಪನ ತೋಟದಿಂದ ಮುನಿರಾಜು ಅವರ ಜಮೀನಿನವರೆಗೆ ರಸ್ತೆ ಕಾಮಗಾರಿ ಅಂತ ಸೇರಿಸಿದ್ವಿ. ಅದನ್ನು 4,99,000.
ಎಷ್ಟು ಮೀಟ್ರು ಕಾಮಗಾರಿ?
ಕಾಮಗಾರಿ 42.9 ಮೀಟ್ರು.
ಎಷ್ಟು ದಿನ ಆಯ್ತು ಸರ್ ಕಾಮಗಾರಿ ಮುಕ್ತಾಯ ಆಗಿ?
ಕಾಮಗಾರಿ ಮುಕ್ತಾಯ ಆಗಿ ಇದು ಜೂನಲ್ಲಿ.
ಬೆಟ್ಟಕೋಟೆ ಗ್ರಾಮ ಪಂಚಾಯತಿ ರಾಯಸಂದ್ರ ಗ್ರಾಮದಲ್ಲಿ ಪ್ರವರ್ಗ ಒಂದರಂತೆ ಇಲ್ಲಿ ರಸ್ತೆ ಕಾಮಗಾರಿ ಮಾಡಿರುತ್ತಾರೆ. ಈ ರಸ್ತೆ ಕಾಮಗಾರಿ ಮಾಡಿರುವುದು ಬೆಟ್ಟಕೋಟೆ ಗ್ರಾಮ ಪಂಚಾಯತಿ ಕಡೆಯಿಂದ ರಸ್ತೆ ಕಾಮಗಾರಿ ಮಾಡಿರುವಂಥ ಕೆಲಸಕ್ಕೆ ತಿರ್ಗಾ ಮತ್ತೆ ಇವರ nirmithi ಕೇಂದ್ರದವರು ಬಂದು ಅದೇ ರಸ್ತೆನ ಫೋಟೋ ಹಿಡ್ಕೊಂಡು ಅದೇ ರಸ್ತೆನ GPS ಮಾಡಿ ಅದೇ ರಸ್ತೆಗೆ 10 ಲಕ್ಷ ಅನುದಾನ ಬಿಡುಗಡೆ ಮಾಡವ್ರೆ. ಈ ಅನುದಾನ ಬಿಡುಗಡೆ ಮಾಡಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಅವರು ಸರ್ಕಾರದ ಆಸ್ತಿನ ತಿನ್ನಬೇಕು, ಸರ್ಕಾರದ ಹಣನ ತಿನ್ನಬೇಕು, ಸರ್ಕಾರಕ್ಕೆ ಮೋಸ ಮಾಡಬೇಕು ಅಂತಾನೆ ಇರೋಂಥ ಇಂಜಿನಿಯರ್ಗಳು ಈ nirmithi kendra. ಈ nirmithi ಕೇಂದ್ರದ ಉದ್ದೇಶನೇ ಇದು ಅಂತ ಹೇಳ್ಬಿಟ್ಟು ನಮ್ಮ ಈ ರಾಯಸಂದ್ರ ಗ್ರಾಮಸ್ಥರ್ಗ ಏನೋ ಒಂದು ಅನುಮಾನ ಬಂದಿರೋದ್ರಿಂದ ನಾನು ಈ ಪತ್ರಿಕಾ ಮಾಧ್ಯಮದವ್ರ ಪ್ರಕಾರವಾಗಿ ಕೇಳ್ಕೊಂತಾ ಇರೋದು ಏನಪ್ಪಾ ಅಂದ್ರೆ, ಈ ಭ್ರಷ್ಟಾಚಾರ ಮಾಡಿರೋಂಥ ಅಧಿಕಾರಿಗಳಿಗೆ ಪ್ರತಿಯೊಬ್ಬರಿಗೂ ಕಾನೂನು ರೀತಿ ಶಿಕ್ಷೆ ಆಗ್ಬೇಕು, ಕಾನೂನು ರೀತಿ.
ಎಸ್, ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ Ramu. Ramu, very good morning. ಈಗ ಮೊದಲೇ ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇಲ್ಲ ಅಂತ ಜನರು ಗೋಳಾಡ್ತಿದ್ದಾರೆ. ಅದರ ನಡುವೆ ಒಂದೇ ಕಾಮಗಾರಿಗೆ ಎರಡೆರಡು ಪ್ರತ್ಯೇಕ ಬಿಲ್ ಅಂದ್ರೆ ಹೆಂಗ್ ಸಾಧ್ಯ ಆಗತ್ತೆ? ಅಧಿಕಾರಿಗಳ ಗಮನಕ್ಕೆ ಹೋಗಿಲ್ವಾ? ಹೆಂಗೆ ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು? ಇಷ್ಟರ ಮಟ್ಟಿಗೆ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗ್ತಿದ್ರು ಕೂಡ ಮೇಲಧಿಕಾರಿಗಳು ಕಣ್ಮುಚ್ಕೊಂಡ್ ಕೂತಿದ್ದಾರಾ?
ಖಂಡಿತವಾಗ್ಲೂ ದೇವನಹಳ್ಳಿ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತ ಹೇಳ್ಬೋದು. ಏನು ಹಳೆ ಬಿಲ್ಗೆ ಹಳೆ ಕಲ್ಲಿಗೆ ಹೊಸ ಬಿಲ್ಲು ಅನ್ನುವಂತ ನಿಟ್ಟಿನಲ್ಲಿ ಏನು ಒಂದು ನ್ಯಾಯಾಧೀಶರು ಒಂದು ಹೇಳಿಕೆ ಕೊಡ್ತಾರೆ, ಅದಕ್ಕೆ ಸಾಮ್ಯ ಬರುವಂತೆ ಇವರು ಒಂದು ಬಿಲ್ನ ಮಾಡ್ಕೊಂಡಿರುವಂತದ್ದು. ಕಳೆದ 4 ವರ್ಷಕ್ಕೆ ಒಂದು 45 ಮೀಟರ್ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಆಗುತ್ತೆ. 48 2 ಪೀಸ್ನ ಒಂದು 84 ಮೀಟರ್ ಕಾಂಕ್ರೀಟ್ ರಸ್ತೆ ಇದಾಗಿರುತ್ತೆ. ಒಟ್ಟು 519 ರೂಪಾಯಿಗೆ ಈ ಒಂದು ಕಾಮಗಾರಿ ಆಗಿರುತ್ತೆ. ಈ ಕಾಮಗಾರಿನ ಈಗಾಗಲೇ ಬಹುತೇಕ ಗ್ರಾಮ ಗೊತ್ತಿರುತ್ತೆ. ಆದ್ರೆ ಇದು nirmithi kendra ದಿಂದ ಒಂದು 10 ಲಕ್ಷ ರೂಪಾಯಿ ಒಂದು ಆಗುತ್ತೆ. ಈ 10 ಲಕ್ಷ ರೂಪಾಯಿನೂ ಕೂಡ ಇವರು ತಗೊಳ್ತಾರೆ. ತಗೊಳ್ಳುವಂತ ಸಂದರ್ಭದಲ್ಲಿ ಗ್ರಾಮಸ್ಥರಿಗೆ ಗೊತ್ತಿರದ ಹಾಗೆ nirmithi kendra ದ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಬಂದು ಇದನ್ನ ಅಪ್ರೂವಲ್ ಇದೇ ಹಳೆ ತೋರಿಸ್ಕೊಂಡು ತಗೊಂಡೋಗ್ಬಿಡ್ತಾರೆ. ಅಂತ ಸಮಯದಲ್ಲಿ ಈಗ ಗ್ರಾಮಸ್ಥರಿಗೆ ಗೊತ್ತಾಗುತ್ತೆ. ಗೊತ್ತಾಗುವಂತ ಸಂದರ್ಭದಲ್ಲಿ ಒಂದು ಏನು gram panchayat ಅಧಿಕಾರಿಗೆ ಗರವ್ ಹಾಕೊಂಡು ಪ್ರಶ್ನೆ ಮಾಡ್ತಾರೆ. ಏನು ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ವಿಚಾರ ಮಾಡ್ತಾ ಇದ್ರಿ, ಇದನ್ನ ತಿನ್ನೋದಕ್ಕೆ ಹುಟ್ಟಿದ್ದೀರಿ ನೀವು ಅನ್ನೋ ಮಟ್ಟಕ್ಕೆ ಒಂದು ಒಂದು ಆಹಾರ ಸಹ ಒಂದು PDO ತಬ್ಬಿಬ್ಬಾಗುವಂತ ಪ್ರಸಂಗ ಕೂಡ ಇಲ್ಲಿ ನಡೆಯುತ್ತೆ. ಒಟ್ಟಾರೆಯಾಗಿ ಸರ್ಕಾರಿ ಅಧಿಕಾರಿಗಳು ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದ್ದು ಕೂಡ ರಾಜಕೀಯ ಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸ್ತಿರುವಂತ ವಿಪರ್ಯಾಸ ಸರಿ ಅನ್ನುವಂತಾಗಿದೆ ಸಾಹಿತ್ಯ.
ಓಕೆ, thank you Ramu ನಿಮ್ಮೆಲ್ಲ ಮಾಹಿತಿಗಾಗಿ.